ಕೆಲವೇ ದಿನಗಳ ಹಿಂದೆ ಅವ್ರ ಹತ್ರ ಮಾತಾಡಿದ್ದು, ಅವ್ರು ಅದನ್ನೇ ಹೇಳ್ತಾ ಇದ್ರು, ಡಾಕ್ಟ್ರು ಕೂಡ ಹೇಳ್ತಾ ಇದ್ರಂತೆ, ನೀವು Maja Talkies ನೋಡಿದಾಗ ನಿಮಗೆ ಜೀವನದಲ್ಲಿ ಒಂದು ಹೊಸ ಹುರುಪು ಬರ್ತಾ ಇದೆ, ದಯವಿಟ್ಟು ಅದನ್ನು ರೆಗ್ಯುಲರ್ ಆಗಿ ನೋಡಿ ಅಂತ. ನನಗೆ Aparna ಅವ್ರು ಹೇಳಿದ್ದು ಒಂದೇ ಒಂದು, thank you Suja, ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಾನು ಅವ್ರಿಗೆ ಹೇಳಿದೆ, thank you, ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನಿಮ್ಮಂಥ ಒಬ್ಬ ಪ್ರತಿಭೆ ಜೊತೆ ನಾನು ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದ್ದು ಅಂತ. ಆಮೇಲೆ ಅವ್ರು ಯಾವತ್ತೂ ಸೀನಿಯರ್ ಆರ್ಟಿಸ್ಟು, ಅಷ್ಟು ದೊಡ್ಡ ಒಂದು ಪ್ರತಿಭೆ, ಅಷ್ಟು ದೊಡ್ಡ ಆ್ಯಂಕರು, ಅಷ್ಟು ಹೆಸರು ಮಾಡಿರೋ. ಆಮೇಲೆ ನೀವು ಎಲ್ಲೇ ನೋಡಿ, ಒಂದು ಸರ್ಕಾರಿ ಕಾರ್ಯಕ್ರಮದಿಂದ ಹಿಡಿದು ಮೆಟ್ರೋವರೆಗೂ Aparna ಕಾಣಿಸ್ತಾರೆ, ಕೇಳಿಸ್ತಾರೆ. ಸೊ ಹಾಗಾಗಿ ಅವರು ದೂರದರ್ಶನ ಶುರುವಾಗಿದ ಹೊಸ ದಿನಗಳಿಂದನೂ ನಮ್ಮನ್ನೆಲ್ಲ ರಂಜಿಸಿರುವಂಥ ಒಂದು ಅದ್ಭುತವಾದಂಥ ಪ್ರತಿಭೆ. ವೆರಿ ಸ್ಯಾಡ್ ಆ್ಯಂಡ್ ಭಾಳ ದುಃಖ ಏನು ಅಂದರೆ, ಅವರು 2 ವರ್ಷ ಈ ಒಂದು ಕಾಯಿಲೆಯಿಂದ ನರಳಿದ್ದು ಎಲ್ಲ. ಬಟ್ ನಮಗೆ ನನಗಿಂತ ಹೆಚ್ಚಾಗಿ ನನ್ನ ಹೆಂಡತಿಗೆ ತುಂಬ ಕ್ಲೋಸ್ ಫ್ರೆಂಡ್, ಯಾಕಂದರೆ ಜೊತೆಲಿ ಕೆಲಸ ಮಾಡಿದರು. ನಾನು Aparna ಅವ್ರ ಜೊತೆ ಕೆಲಸ ಮಾಡಿದ್ದು ಮಜಾ ಟಾಕೀಸಲ್ಲೇ. ಮಜಾ ಟಾಕೀಸಿಗೆ ಫೋನ್ ಮಾಡಿದಾಗ she was very scared, ಯಾಕಂದರೆ ಅವ್ರ ಇಮೇಜೇ ಬೇರೆ, she is a very serious anchor, comedy ಹೆಂಗೆ ಮಾಡೋದು ಅಂತ. ಫಸ್ಟ್ ಎಪಿಸೋಡ್ ಆದಮೇಲೆ ನನಗೆ ಫೋನ್ ಮಾಡ್ಬಿಟ್ಟು, ಸುಜಾ ನಂಗೆ ಯಾಕೋ ತುಂಬ ಭಯ ಆಗ್ತಿದೆ, ಬೇಡ ಅಂತಂದರು. ನನ್ನನ್ನು ನಂಬಿ, ನಮ್ಮ ಮೇಲೆ ನಂಬಿಕೆ ಇದ್ದರೆ ನೀವು you will not say ಇದು ನಾನು ಮಾಡಿದ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದೆ. ನಾವು ಆಸ್ಟ್ರೇಲಿಯಾಗೆ ಹೋಗಬೇಕಾದ್ರೆ ಫ್ಲೈಟಲ್ಲಿ ಕೂತ್ಕೊಂಡು ಹೇಳಿದ್ರು, ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ನನ್ನ ಅಂತ. ಅಷ್ಟು ಖುಷಿ ಪಟ್ಟಂಥ ಒಂದು ವ್ಯಕ್ತಿ.
ಸರ್, ಹೆಚ್ಚಾಗಿ ನಿಮ್ಮ ಜೊತೆ ತಮ್ಮನ ರೀತಿನೇ ನೋಡ್ಕೋತಾ ಇದ್ರು.
ಸರ್, ಅದೇ ಅಂದರೆ
ಖಂಡಿತ ಹೌದು. ಆಮೇಲೆ ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರ. ಅವ್ರಿಗೆ ಯಾವಾಗಲೂ ನಾನು ಹಸು ಅಂತ ಕರಿತಾ ಇದ್ದೆ, ಯಾಕಂದರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ತಿಂತಾ ಇರೋ ಒಂದು ಚಟ, ಸುಮ್ಮನೆ ಏನಾದರೂ ಒಂದು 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 ಕಡಲೆಕಾಯಿ ಬೀಜನೋ ಇಲ್ಲ ಕಡಲೆಪುರಿನೋ ಏನಾದರೂ ಒಂದು. ಅವರು ನಾವು ಸ್ಕ್ರಿಪ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಮಜಾ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ಇದು ನಾನಂತದ್ದು, ಏನಮ್ಮ ಹಸು ಥರ ಮೆಲ್ಕಾಗ್ತಿದ್ಯಾ ನೀನು ಅಂತ. ಆ ಥರ ಒಂದು. ಆಮೇಲೆ she never used to feel offended. ಆ ಥರ ಒಂದು ವ್ಯಕ್ತಿತ್ವ, ತುಂಬ ತುಂಬ ಸ್ನೇಹಜೀವಿ.
ಸರ್, ನಿಮಗೆ ಯಾವಾಗ ಈ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡುಬರುತ್ತೆ? ಯಾಕಂದರೆ ಯಾವತ್ತೂ ಕೂಡ ಯಾರಿಗೂ ಕಾಣಿಸ್ಲೇ ಇಲ್ಲ ಅವರು.
ಅಂದರೆ ಇಲ್ಲ, ಅವರು ಪಾಪ ಅದನ್ನು ಗೌಪ್ಯವಾಗೇ ಇಟ್ಟಿದ್ರು, ಯಾಕಂದರೆ she fought it well. ಅವ್ರು ಕೀಮೋ ಎಲ್ಲ ಮಾಡಿಸ್ಕೊಂಡಾಗ್ಲೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು. ಬಟ್ ಅದಾದ ಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ಅದು ಈ ಒಂದು ಮಟ್ಟಕ್ಕೆ ತೊಗೊಂಬಂದಿರೋದು it's very sad.
Sir, ಈಗ ಗೌರವದೊಂದಿಗೆ, ಅಂದರೆ ಸರ್ಕಾರಿ ಗೌರವದೊಂದಿಗೆ ಅವ್ರಿಗೆ
ನನಗೆ ಅದೊಂದು ಆಟ ಆಯಿತು ಜಗ್ಗಿ, ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಆಟ. ಅದಕ್ಕೋಸ್ಕರ ನಾನು ಮಸ್ತಾರೆ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, we have to send her with government salute. So ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವ್ರನ್ನ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ಅವರೆಲ್ಲ ಬರ್ತಾ ಇದ್ದಾರೆ. ನನಗೆ ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದು ಒಂದು ಸಲ್ಲಬೇಕಾಗಿರುವಂಥ ಒಂದು ಗೌರವ ಅಂತ ನನಗೆ ಅನ್ಸುತ್ತೆ.
Okay sir, thank you sir.
ಮಾಡ್ತಿದ್ದಾಗೆ ನೋಡಿ, ಏನೋ ಒಂದು ಪೂಜೆ ಏನೋ ಮಾಡ್ತೀವಿ ಅಂತಂದರೆ ಅಲ್ಲಿ ಪಾಸಿಟಿವ್ ಆಗಿ ನಮ್ಗೆ ಏನು ಕಾಣುತ್ತೆ ಹೇಳಿ? ಯಾರಾದರೂ ಒಂದು ನಗು ಮುಖದಲ್ಲಿ ಮಾತಾಡಿದ್ರೆ ಅಲ್ವಾ ಅದೊಂಥರ ತುಂಬ ವಾವ್ ಅಂತ ಅನ್ಸೋದು. ಹಾಗೆ Aparna ಅವ್ರು ಬರ್ತಿದ್ದಕ್ಕೆ ಅವ್ರ ನಗುನೇ, ಅವರ ಆ ಒಂದು ಪ್ಯೂರ್ ಸ್ಮೈಲ್ ಅಂತ ಹೇಳ್ತಾರಲ್ಲ, ಅದು ಯಾವಾಗಲೂ ಇರ್ತಿತ್ತು. ಸೊ ಯಾ, Aparna ಅಂದರೆ ನನಗೆ ಪರ್ಸ್ನಲಿ Aparna, ನಾನು ಪ್ರೀತಿಯಿಂದ ಅಪ್ಪು ಅಂತ ಕರೀತಾ ಇದ್ದೆ ಅವ್ರನ್ನ. ಅಪ್ಪು ಅವರ ನಗುಮುಖ ಅಷ್ಟೇ ನಂಗೆ ಕಾಣೋದು.
ಯಾವಾಗ ಭೇಟಿ ಮಾಡಿದ್ರಿ ಕೊನೆಯದಾಗಿ?
ಕೊನೆಯದಾಗಿ ತುಂಬ ದಿನ ಆಯಿತು. ಅಂದರೆ ನನ್ನ ಮಗುನ ನೋಡ್ಕೊಂಡು ಹೋಗೋಕ್ಕೆ ಮನೆಗೆ ಬಂದಿದ್ದರು ಅವರು. ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರು. I think Covid ಆದಮೇಲೆ ಅನಿಸುತ್ತೆ ಆ ಒಂದು ಸ್ಟೇಜಸಲ್ಲಿ. ಅದಾದಮೇಲೆ ಅವ್ರಿಗೂ ಹುಷಾರು ತಪ್ಪಿತು. ನಾನು ನನ್ನ ಮಗು ಅದು ಅಂತ ಭೇಟಿನೇ ಮಾಡಿ, ಬೆಂಗಳೂರಲ್ಲೇ ಇದ್ವಿ, ಬಟ್ ನನಗೆ ಭೇಟಿ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ಕಲಿಲ್ಲ.
ಮೇಡಮ್, ಅವ್ರಿಗೆ ಈ ಥರದೊಂದು Cancer ಅಂತ ಯಾರಿಗೂ ಆಶ್ಚರ್ಯ. ಅದ್ರ ಬಗ್ಗೆ ಏನೋ ಚರ್ಚೆ ಮಾಡಿದ್ರಾ ನೀವು? ಆ ಶೋ ಮಾಡ್ಬೇಕಾದ್ರೆ ಏನೋ ನಿಮ್ಮ ಗಮನಕ್ಕೆ ಏನೋ ಇತ್ತಾ, ಮಾತಾಡಿದ್ರ?
ಆವಾಗ ಏನೂ ಇರಲಿಲ್ಲ ಅವ್ರಿಗೆ. ಆವಾಗ ಶೋ ಮಾಡಬೇಕಾದ್ರೆ she was fine, she was fit and fine. ಈಗ ಆ್ಯಕ್ಚುಲಿ ನಾವು ಈಗ ಒಂದು ರೀಸೆಂಟಾಗಿ ಒಂದು 2 ವರ್ಷದಿಂದ ಅಂತ ಅವರ ಹಸ್ಬೆಂಡ್ ಹೇಳಿದ್ರು. ಬಟ್ ಬೇರೆ ಕಡೆಯಿಂದ ವಿಷಯಗಳು ಬರ್ತಿತ್ತು ನಮಗೆ, ಈ ಥರದ್ದು ಏನೋ ಒಂದು ಆಗಿದೆಯಂತೆ ಅಂತ.
ಹ್ಞೂ
ಆದರೆ ಸಡನ್ನಾಗಿ ಯಾರೋ ನಮ್ಗೆ ಆಪ್ತರಿದ್ದರೆ ಅವ್ರು ಫೋನ್ ಮಾಡಿ, ಏ ಹೌದಾ, ನಿಜನಾ ನಿಮ್ಗೆ ಈ ಥರ ಕಾಯಿಲೆನಾ ಅಂತ ಕೇಳೋದು ತುಂಬ ಚೆನ್ನಾಗಿ ಅನಿಸಲ್ಲ ಅದು.
ಕೇಳಕ್ಕೆ
ಸೊ ಹಾಗಾಗಿ ನಾನು ಏನೂ ಕೇಳಿರಲಿಲ್ಲ ಅವ್ರನ್ನ. ಯಾಕಂದರೆ ಆ ಥರ ಏನೋ ಅವರೇ ಒಂದು ವಾರಿಯರ್ ಥರ ಫೈಟ್ ಮಾಡ್ತಾ ಇರ್ತಾರೆ, ಆ ಥರ ಒಂದು ತನ್ನನ್ನು ತಾನು ಫೈಟ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರ ಬಾಡಿ ಜೊತೆ ಅವ್ರು ಫೈಟ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಹೌದಾ ಅಂತ ಕೇಳಿದ್ರು ಅದು ಅವ್ರಿಗೆ ಒಂದು ಕುಗ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಯಾವತ್ತೂ ಕೇಳಿಲ್ಲ ಅವ್ರನ್ನ.
ಬೇಸರ.
ಹೇಗಿದ್ದೀರಾ, ಏನು ಊಟ ಮಾಡಿದ್ರಾ, ತಿಂಡಿ ಮಾಡಿದ್ರಾ, ಇಷ್ಟರಲ್ಲಿ ಇರ್ತಿದ್ವಿ. ಹೌದಾ, ನಿಮ್ಮ ಬಗ್ಗೆ ಈ ಥರ ಕೇಳ್ಪಟ್ಟೆ ಅಂತಲೂ ಕೇಳಿಲ್ಲ ನಾನು. I knew it and ಈಗ ಒಂದು 2 ತಿಂಗಳಿಂದ ಅವರೇ ನಮ್ಮ ಸರ್ಕಲಲ್ಲಿ ಅವ್ರು ಕನ್ಫರ್ಮ್ ಮಾಡಿದ್ರು, yes I am going through this ಅಂತ. ಅವತ್ತಿಂದನೂ ನನಗೆ ಕಾಡ್ತಾನೆ ಇತ್ತು, ಇದು ಇಷ್ಟು ಸರಳ ವ್ಯಕ್ತಿಗೆ ಯಾಕೆ ಈ ಥರ ಮಾಡಿಬಿಟ್ರಲ್ಲ ದೇವರು ಅಂತ.
ಹ್ಞೂ ಆಯ್ತು.
ಮೇಡಮ್, ಈಗ ಒಂದು ನಿರೂಪಣೆಯನ್ನು ಎಲ್ಲರಿಗೂ ನೀಡಬೇಕನ್ನೋ ಒಂದು ಉದ್ದೇಶದಿಂದ ಶಾಲೆಯನ್ನು ತೆರೆಯುವಂಥ ಕನಸನ್ನು ಹೊಂದಿದ್ರು. ಈಗ ಕನಸು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರೇ ಒಂದು ಜ್ಞಾನ ಭಂಡಾರ ಅಲ್ವಾ ನಿರೂಪಕರು. I think ನಿಮ್ಮೆಲ್ಲರಿಗೂ ಅನಿಸಿರುತ್ತೆ ಅಲ್ವಾ, ನಿರೂಪಣೆ ಬರಬೇಕು ಅಂತಂದರೆ ಒನ್ ಆ್ಯಂಡ್ ಓನ್ಲಿ Aparna ಅವರೇ. ಕನ್ನಡಕ್ಕೆ ಒಬ್ಬರೇ Aparna, ಕರ್ನಾಟಕಕ್ಕೆ ಒಬ್ಬರೇ Aparna. ಯಾರೇ ನಿರೂಪಕರು ಇವಾಗಲ್ಲ, ನೆಕ್ಸ್ಟ್ ಎಷ್ಟೇ ಜನ್ಮಗಳು ಬಂದರೂ, ನೆಕ್ಸ್ಟ್ ಎಷ್ಟೇ ಜನ್ರೇಷನ್ ಬಂದರೂ ಅವ್ರಿಗೆ ಒಂದು ದೊಡ್ಡ ಮಾದರಿ Aparna ಒಬ್ಬರೇ. ಅವ್ರ ಥರ ನಿರೂಪಣೆ ಮಾಡಬೇಕು ಅಂತ ಎಸ್ ಆ ಥರ ಕನಸು ಇತ್ತು.